ಎಲ್ಲರಿಗೂ ನಮಸ್ಕಾರ. ಇದು ನೋಡಿ, ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆಯ ಬಗ್ಗೆ, ಮಲ್ಲಿಗೆ ಗಿಡ ಅಂದರೆ ಮಲ್ಲಿಗೆಯ ಗಿಡ, ಮಲ್ಲಿಗೆಯ ಪರಿಚಯ ಮತ್ತು ಔಷಧಿಯ ಉಪಯೋಗಗಳು. ಸಾಮಾನ್ಯವಾಗಿ ಮಲ್ಲಿಗೆ ಗಿಡ ನೋಡಿ ಈ ಥರ ಇರ್ತದೆ. ಇದು ಅದರ ಹೂವು ಹೂವು ಈ ಥರ ಇರ್ತದೆ. ಅಂದರೆ ಹೂವು, ಇದರ ಮಲ್ಲಿಗೆಯ ಹೂವು ತುಂಬ ಒಂದು ವೈಟಾಗಿ, ತುಂಬ ಒಂದು ಸ್ಮೆಲ್ಲು, ಅಂದರೆ ಒಂದು ತುಂಬ ಒಂದು ಪರಿಮಳ ಭರಿತವಾಗಿರ್ತದೆ ಈ ಗಿಡ. ಸಾಮಾನ್ಯವಾಗಿ ಇದು ಈಗ ತೋರಿಸ್ತಾ ಇರೋದು ಇದು ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಬೆಳೆಯುವಂಥ ಒಂದು ಮಲ್ಲಿಗೆ ಗಿಡ. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಮಲ್ಲಿಗೆಯನ್ನು ಬೆಳೀತಾರೆ. ಉದಾಹರಣೆಗೆ ಮೈಸೂರು ಕಡೆ ಮೈಸೂರು ಮಲ್ಲಿಗೆ, ಈ ಕಡೆ ಭಟ್ಕಳದಲ್ಲಿ ಭಟ್ಕಳ ಮಲ್ಲಿಗೆ, ಮತ್ತು ಬೇರೆ ಬೇರೆ ಕಡೆ ಬೇರೆ ಬೇರೆ, ಅಂದರೆ ಇದರಲ್ಲಿ ತುಂಬ ಒಂದು ವೆರೈಟಿ ಇದೆ. ಮೈಸೂರು ಮಲ್ಲಿಗೆ, ದುಂಡು ಮಲ್ಲಿಗೆ, ಜಾಜಿ ಮಲ್ಲಿಗೆ, ಸೂಜಿ ಮಲ್ಲಿಗೆ, ಆಮೇಲೆ ಕಾಡು ಮಲ್ಲಿಗೆ ಅಂತ ಒಂದಿದೆ, ಮಂಗಳೂರು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ, ಈ ಥರ ಎಲ್ಲ ತುಂಬ ಒಂದು ವೆರೈಟಿ ಇರ್ತದೆ. ಇದು ನೀವು ನೋಡ್ತಾ ಇರೋದು ಒಂದು ಮಲ್ಲಿಗೆ ಗಿಡದ ಒಂದು ಪ್ರಭೇದ. ಸಾಮಾನ್ಯವಾಗಿ ಇದು ತುಂಬ ಒಂದು ನಿತ್ಯ ಹರಿದ್ವರ್ಣಕ್ಕೆ ಸೇರಿದಂಥ ಒಂದು ಒಂದು ಸಸ್ಯ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ಇದಕ್ಕೆ ಈ ಗಿಡ ತುಂಬ ಒಂದು ಉಷ್ಣ ಪ್ರದೇಶದಲ್ಲಿ, ತುಂಬ ಒಂದು ಬಿಸಿಯಾಗಿರುವಂಥ, ಅಂದರೆ ಉಷ್ಣ ಪ್ರದೇಶದಲ್ಲಿ ತುಂಬ ಒಂದು ಚೆನ್ನಾಗಿ ಒಂದು ಬೆಳೀತದೆ. ಇದರ ಎಲೆ ಎಲೆ ಕೂಡ ಅಂದರೆ ಅಭಿಮುಖವಾಗಿರ್ತದೆ, ಅಂದರೆ ವಿರುದ್ಧ ಭಾಗದಲ್ಲಿ ಈ ಎಲೆಗಳಿರ್ತದೆ. ತುಂಬ ಒಂದು ಬಿಸಿಲಿರುವಂಥ ಪ್ರದೇಶ, ತುಂಬ ಒಂದು ನೀರಿರುವಂಥ ಪ್ರದೇಶದಲ್ಲಿ ಈ ಒಂದು ಮಲ್ಲಿಗೆ ಗಿಡವನ್ನು ಬೆಳೆಸ್ತಾರೆ. ಸಾಮಾನ್ಯವಾಗಿ ನಾವು ನೋಡ್ತಾ ಇರೋದು ಇದರ ಒಂದು ಔಷಧೀಯ ಗುಣಗಳ ಬಗ್ಗೆ. ಇದರ ಔಷಧೀಯ ಗುಣಗಳ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇದರ ಈ ಹೂವಿನಿಂದ ಮಾಡಿದಂಥ ಒಂದು ತೈಲ ಇದೆಯಲ್ಲ, ಇದು ತುಂಬ ಒಂದು ತುಂಬ ಒಂದು ದುಬಾರಿಯಾಗಿರ್ತದೆ. ಮತ್ತು ಇದರಿಂದ ತುಂಬ ಒಂದು ಔಷಧೀಯ ಗುಣಗಳನ್ನು ಇದು ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇದರ ತೈಲ, ಈ ಗಿಡದಿಂದ ಹೂವಿನ ತೈಲ ತೈಲವನ್ನು ತೆಗೆಯುವಂಥ ಒಂದು ವಿಧಾನವೇ ಬೇರೆ ಇರ್ತದೆ. ಇದು ತುಂಬ ಒಂದು ಈ ಈ ಒಂದು ಗಿಡದ ಎಣ್ಣೆಗೆ, ತೈಲಕ್ಕೆ ತುಂಬ ಒಂದು ಒಂದು ಔಷಧೀಯ ಗುಣಗಳಿದೆ. ಅಂದರೆ ಇದರ ಎಣ್ಣೆ ಇದೆಯಲ್ಲ, ಸುಗಂಧ ದ್ರವ್ಯವಾಗಿ ಮತ್ತು ಕಾಮೋತ್ತೇಜ ಕಾಮೋತ್ತೇಜಕವಾಗಿ ಯೂಸ್ ಮಾಡ್ತಾರೆ ಇದರ ಎಣ್ಣೆಯನ್ನು. ಮತ್ತು ಮಸಾಜ್ ಮಾಡಲಿಕ್ಕೆ ಇದಕ್ಕೆಲ್ಲ ಇದರ ಎಣ್ಣೆಯನ್ನು ಯೂಸ್ ಮಾಡ್ತಾರೆ. ಮತ್ತು ಬೇರೆ ಔಷಧೀಯ ಗುಣ ಅಂತ ಹೇಳಿದರೆ, ಈ ಕಿವಿ ಮತ್ತು ಮೂಗಿನ ರೋಗ ರೋಗಗಳಲ್ಲಿ ಇದರಿಂದ ಎಲೆ, ಈ ಮಲ್ಲಿಗೆಯಿಂದ ತಯಾರಿಸಿದ ತೈಲ ಇದೆಯಲ್ಲ, ತೈಲವನ್ನು ಯೂಸ್ ಮಾಡ್ತಾರೆ. ಒಂದು ವೇಳೆ ನಿಮಗೆ ಕಿವಿ ಅಥವಾ ಮೂಗಿನ ಏನಾದರೂ ಸಮಸ್ಯೆ ಇದ್ದರೆ ಇದರ ತೈಲವನ್ನು ಉಪಯೋಗಿಸ್ತಾರೆ. ಮತ್ತು ಇದರ ಮಲ್ಲಿಗೆ ಬೇರು ಮತ್ತು ಇದರ ಹೂವು ಮತ್ತು ಎಲೆಗಳ ಎಲೆಗಳನ್ನು ಈ ಮಹಿಳೆಯರ ಎದೆ ಹಾಲಿನ ಉತ್ಪತ್ತಿ ಕಮ್ಮಿ ಮಾಡಲಿಕ್ಕೆ, ಈ ಮಹಿಳೆಯರಿಗೆ ಕೆಲವರಿಗೆ ಎದೆ ಹಾಲಿನ ಉತ್ಪತ್ತಿಯನ್ನು ಕಮ್ಮಿ ಮಾಡಲಿಕ್ಕೆ ಇದರ ಹೂವು ಮತ್ತು ಎಲೆ ಮತ್ತು ಬೇರನ್ನು ಯೂಸ್ ಮಾಡ್ತಾರೆ.
ಇದು ಮಾಡುವಂಥ ವಿಧಾನ ನಾವು ಹೇಳ ಹೇಳಲ್ಲ, ಯಾಕಂದರೆ ನೀವು ಇದನ್ನು ತುಂಬ ಒಂದು ನುರಿತ ತಜ್ಞರ ಹತ್ರ ಮಾಡಬೇಕಾಗ್ತದೆ. ನಮ್ಮ ಉದ್ದೇಶ ಅಂತ ಹೇಳಿದ್ರೆ ನಿಮ್ಮದು ನಿಮಗೆ ಈ ಗಿಡದ ಒಂದು ಪರಿಚಯ ಮತ್ತು ಇದರ ಒಂದು ಔಷಧಿಯ ಗುಣದ ಬಗ್ಗೆ ಒಂದು ಮಿನಿಮಮ್ ಮಾಹಿತಿ ನಿಮಗೆ ಕೊಡುವುದಷ್ಟೇ ನಮ್ಮ ಉದ್ದೇಶ. ಮತ್ತು ಇದರ ಔಷಧಿಯ ಯಾವುದೇ ಒಂದು ಔಷಧಿಯ ಪ್ರಯೋಗವನ್ನು ನಾವು ಹೇಳ್ಕೊಡಲ್ಲ, ಯಾಕಂದರೆ ನೀವು ಅದನ್ನು ತಜ್ಞ ವೈದ್ಯರಲ್ಲಿ ನೋಡಬೇಕು. ಯಾಕಂದರೆ ಈ ಒಂದು ಈ ಗಿಡಮೂಲಿಕೆಯಲ್ಲಿ ನೀವು ಒಂದು ಯೂಸ್ ಮಾಡಬೇಕಾದ್ರೆ ತುಂಬ ಒಂದು ತುಂಬ ಒಂದು ಎಚ್ಚರಿಕೆಯಿಂದ ಇರಬೇಕು. ಸುಮ್ಮ ಸುಮ್ಮನೆ ಇದನ್ನೆಲ್ಲ ಹಾಗೆಲ್ಲ ಯೂಸ್ ಮಾಡಲಿಕ್ಕೆ ಆಗಲ್ಲ. ಮತ್ತು ಸಾಮಾನ್ಯವಾಗಿ ಇದರದ್ದು ಈ ಈ ಮಲ್ಲಿಗೆ ಬೇರು ಮತ್ತು ಹೂವು ಮತ್ತು ಎಲೆಗಳ ಯೂಸ್ ಮಾಡಿಕೊಂಡು ಎದೆ ಹಾಲಿನ ಉತ್ಪತ್ತಿಯನ್ನು ಕಮ್ಮಿ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಈ ದೃಷ್ಟಿದೋಷ ಇದ್ದವರಿಗೆ ಮತ್ತು ದೃಷ್ಟಿ ದೃಷ್ಟಿದೋಷ ಇದ್ದವರಿಗೆ ಮತ್ತು ಈ ಉನ್ಮಾದ ಕಾಯಿಲೆ ಇರ್ತದಲ್ಲ, ಈ ಉನ್ಮಾದ ದೃಷ್ಟಿದೋಷ ಇದು ಇರೋರಿಗೆ ಕೂಡ ಈ ಎಲೆಯ ರಸದಿಂದ ರಸದಿಂದ ಯೂಸ್ ಮಾಡಿದಂಥ ಒಂದು ತೈಲವನ್ನು ಉಪಯೋಗಿಸ್ತಾರೆ. ಅಂದರೆ ಎಲೆದ ಎಲೆಯ ರಸ ಮತ್ತು ಅಥವಾ ತೈಲವನ್ನು ತಲೆಗೆ ಲೇಪನ ಮಾಡಿದಾಗ ಅದು ಈ ಉನ್ಮಾದ ದೃಷ್ಟಿದೋಷ ಇದ್ದರೆ ಕಮ್ಮಿ ಮಾಡ್ತಾ ಅಂತ ಹೇಳ್ತಾರೆ. ಮತ್ತು ಸಾಮಾನ್ಯವಾಗಿ ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ ಇದರ ಈ ಮಲ್ಲಿಗೆಯ ಈ ಹೂವು ಇದೆಯಲ್ಲ, ಅದನ್ನು ಕೆಲವರು ಈ ಟೀಗೆ ಬೆರೆಸ್ತಾರೆ. ಅಂದರೆ ಟೀ ಒಂದು ಸುವಾ ತುಂಬ ಸುವಾಸನೆ ಆಗಿರಲಿ ಅಂತ ಟೀಗೆ ಒಂದು ಬೆರೆಸೋದು ಕೂಡ ಇದೆ. ಮತ್ತು ಬೇರೆ ಔಷಧಿಯ ಉಪಯೋಗ ಅಂತ ಹೇಳಿದ್ರೆ ಇದನ್ನು ರಕ್ತವಿಕಾರ ಮತ್ತು ದಂತರೋಗ, ಹಲ್ಲಿನ ರೋಗ ಮತ್ತು ಕಣ್ಣಿನ ಒಂದು ಕಾಯಿಲೆಗಳು ಮತ್ತು ತಲೆಯ ಸಮಸ್ಯೆ ಅಂದರೆ ತಲೆಯ ತಿರುಗುವಿಕೆ, ಚಕ್ಕರು, ತಲೆನೋವು ಇದರಲ್ಲೂ ಕೂಡ ತುಂಬ ಒಂದು ಉಪಯೋಗ ಇದೆ. ಮತ್ತು ಈ ಅಡ ಅಡವಿ ಮಲ್ಲಿಗೆ ಅಂತ ಒಂದು ಗಿಡ ಸಿಗ್ತದೆ. ಈ ಅಡವಿ ಮಲ್ಲಿಗೆಯಲ್ಲಿ ಈ ಇದರ ಬೇರಿನಿಂದ ಈ ಹುಳಕಡ್ಡಿ ತೊಂದರೆ ಇರ್ತದಲ್ಲ, ಅದು ಹುಳಕಡ್ಡಿ ತೊಂದರೆ ಇರೋರಿಗೆ ಇದರ ಬೇರನ್ನು ಯೂಸ್ ಮಾಡ್ತಾರೆ. ಅಂದರೆ ಇದರ ಇದರ ತೊಗಟೆಯನ್ನು ಕತ್ತರಿಸಿದಾಗ ಒಂಥರ ಹಾಲು ಥರ ಬರ್ತದೆ. ಅದನ್ನು ಲೇಪಿಸಿದಾಗ ಈ ಹುಳಕಡ್ಡಿ ಸಮಸ್ಯೆ ನಿವಾರಣೆ ಆಗ್ತದೆ ಅಂತ ಆಯುರ್ವೇದ ಗ್ರಂಥಗಳಲ್ಲಿ ಕೊಡಲಾಗಿದೆ. ಇದು ಮಲ್ಲಿಗೆಯ ಹೂವಿನ ಅಥವಾ ಮಲ್ಲಿಗೆ ಗಿಡದ ಉಪಯೋಗ. ನೋಡಿ, ಮಲ್ಲಿಗೆ ಗಿಡ ನೀವು ನೋಡ್ತಾ ಇರೋದು ಮಲ್ಲಿಗೆ ಗಿಡ. ಇದು ಈ ಥರ ಇರ್ತದೆ, ತುಂಬ ಒಂದು ಹಚ್ಚ ಹಸಿರಾಗಿರ್ತದೆ ಈ ಗಿಡ ನೋಡಿ. ಇಲ್ಲಿಗೆ ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.